ಇದು ಹೂವಿನ ಲೋಕವೇ, ಇಲ್ಲಿ ಗೆಳತಿಯಾರಿಲ್ಲವೇ? ಹೇಳ ಹಾಡಲಿ, ಹೇಳೇ ಮುದುಕಿಯರೇ. ಇದು ಹೂವಿನ ಲೋಕ.
ಯಾರು ನೀನು ರೋಜಾ ಹೂವೆ, ಯಾರು ನೀನು ಮಲ್ಲಿಗೆ ಹೂವೆ, ಹೇಳುವ ಚೆಲುವೆ, ಚೆಲುವಿನ ಹೂವೆ, ಸೌಗಂಧ ಹೂವಲ್ಲಿ ತುಂಬಿಕೊಂಡಿದ್ದಂತೆ ಸೌಂದರ್ಯ ನನ್ನಲ್ಲಿ ತುಂಬಿಕೊಂಡಿದ್ದಂತೆ ಸಂಗೀತ ನನ್ನಲ್ಲಿ ತುಂಬಿಕೊಂಡಿದ್ದಂತೆ. ಯಾರು ನೀನು ರೋಜಾ ಹೂವೆ, ಯಾರು ನೀನು ಮಲ್ಲಿಗೆ ಹೂವೆ, ಹೇಳುವ ಚೆಲುವೆ, ಚೆಲುವಿನ ಹೂವೆ.
ಸಾಕು ಮರಯ್ಯ ಸಾಕು. ಈ ಹಾಳಾದ ಕೆಲಸ ಮಾಡೋದ್ರಾಗ ನನ್ನ ಮೈ ಒಂದು ನಮ್ನಿ ಹಣ್ಣಾದಂಗ ಆಗಿಬಿಟ್ಟೈತ್ರಿ. ಅಲ್ಲ, ಒಂದ್ ಮುಂಜಾನಿಂದ್ರ ಬರ್ತಾರ, ಬರೀ ಹುಡುಗಿಯರು ಉದ್ರಿನೇ ಕೊಡ್ರಿ ಮಾಮ ಅಂತಾರ, ಬರೀ ಉದ್ರಿ ಹುಡುಗಿನೇ ಕೊಡ್ರಿ ಅಂತಾರ. ಹಿಂಗಾದ್ರ ಈ ಊರಾಗ ಮದ್ವಿ ಆಗೋದ್ ಹೆಂಗ, ಮಕ್ಕಳ ಹಡಿಯೋದ್ ಹೆಂಗ? ಅದಕ್ಕ ಈ ಬಡಿಗೆರ್ ಕೆಲಸ ಬಿಟ್ಟು ಬ್ಯಾರೆ ಯಾವ್ದಾರ ಒಂದು ಕೆಲಸ ಮಾಡ್ಬೇಕಂತ ಮಾಡಿ. ಯಾರಿಗ್ ಬೇಕೈತ್ರಿ ಅಪ್ಪ ಇದು ಬೆಲ್ಲ ಬೆಳ್ತಾರ ಕೆತ್ತು ಕೆಲಸ?
ನಮ್ಮನೆಯ ಹುಡುಗರ ನಾ ಬಾಳ ಹಚ್ಕೊಂಡವ ಆಗ್ಯಾನ ಬಲದೂರ, ನಾ ಬಾಳ ಹಚ್ಕೊಂಡವ ಆಗ್ಯಾನ ಬಲದೂರ.
ಕಂದುಂಬ ಚಲುವಿ ನನ್ನ ಹುಡುಗಿ ಹೋಗ್ತಿಲ್ಲ ಹಸ್ಕುಲ ಸಾಲಿಗೆ, ಕೈ ಕೊಟ್ಟ ನಿಲ್ಲವ ರೋಡಿಗೆ, ಆಕೆ ನನ್ನ ಕಲ್ಲಾಲ ಸ್ವಾಮಿ. ಇಪ್ಪನ ಕಸಕೊಳ್ಳ ಇಪ್ಪನ ನಂಗ ಹಂಗ ಬರಬೇಕು. ಉಂಬ್ರಾಲಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಉಂಬ್ರಾಲಿ ನನ್ನೂರ ನಂಬಲಿಲ್ಲ ಹುಡುಗನ, ನಾ ಬಾಳ ಹಚ್ಕೊಂಡವ ಅಳಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡವ ಆಳಲ್ಲ ಬಲು ದೂರ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನಿನಗೊಂದು ಜೋಗ ತಕ್ಕೊಂಡ ಹುಡುಗನಿ ಹದಗೆಟ್ಟಿ ಪುರ ಬರಗೆಟ್ಟಿ ಹದಗೆಟ್ಟಿ ಪುರ ಬರಗೆಟ್ಟಿ.
ಬಲ ಹಚ್ಚಿ ಬಂದದಿ ಪೋರಿ, ಸಂಗ ಕುಣಿಗಳ ಬಾರಿ. ಬಲ ಹಚ್ಚಿ ಬಂದದಿ ಪೋರಿ, ಸಂಗ ಕುಣಿಬೇಡ ಬಾರಿ. ಈ ಮರತನ ಮರತನ ಮಲತನ ಮನದಾಗ ಮನಿ ಮಾಡಿ ಮರತಿನ ಗೆಳತಿ ನಾನು ನಿನ್ನ ಕೊನೆಗಾಗಿ.
ಸೌಕಾರ್ತಿ ಸರದಾರ ನೀನ, ನಿನ್ನ ಮ್ಯಾಲ ಇಟ್ಟಿನ ಪ್ರಾಣ, ಮಣ್ಣಾಗ ಹೋದರ ಮರೆಯಲ್ಲ ನಿನ್ನ. ಮನಿ ದೇವರಾಣಿ ಮಾಡೋಣ, ಕೊನೆ ಮಾತ ಹೇಳೋಣ, ಮಣ್ಣಾಗ ಹೋದರ ಬಿಡಲಿಲ್ಲ ನಿನ್ನ.
ಮಡಿಗೆ ಬರಗಿಟ್ಟಿ ನಂದೈತಿ ಕುರಿದಡ್ಡಿ, ಮಡಿಗೆ ಬರಗಿಟ್ಟಿ ನಂದೈತಿ ಕುರಿದಡ್ಡಿ, ಮಡ್ಯಾಗ ಸಿಕ್ಕೈತಿ ಬಾಳ ಬಾರಿ ನನ್ನ ಪಟ್ಟಿ, ಮಡ್ಯಾಗ ಸಿಕ್ಕೈತಿ ಬಾಳ ಬಾರಿ ನನ್ನ ಪಟ್ಟಿ. ಮಡಿಗೆ ಬರಗಿಟ್ಟಿ ನಂದೈತಿ ಕುರಿದಡ್ಡಿ, ಮಡಿಗೆ ಬರಗಿಟ್ಟಿ ನಂದೈತಿ ಕುರಿದಡ್ಡಿ, ಮಡ್ಯಾಗ ಸಿಕ್ಕೈತಿ ಬಾಳ ಬಾರಿ ನನ್ನ ಪಟ್ಟಿ, ಮಡ್ಯಾಗ ಸಿಕ್ಕೈತಿ ಬಾಳ ಬಾರಿ ನನ್ನ ಪಟ್ಟಿ.
ಮಡ್ಡಿಯ ಹೊಲದ ಮುದುಕ ಹಾಕಿದೆಯ ಕಸದಕ, ಮಡ್ಡಿಯ ಹೊಲದ ಮುದುಕ ಹಾಕಿದೆಯ ಕಸದಕ, ನೀನೆಲ್ಲಿ ಹೋದೆ ಇದಕ, ಕೈ ಹಾಕಿ ನನ್ನ ಬುಡಕ. ಮಡ್ಡಿಯ ಹೊಲದ ಮುದುಕ ಹಾಕಿದೆಯ ಕಸದಕ. ಲೇ ಬಡಗೇರ್ ಬಸ್ಯ, ನೀನ್ ಯಾರ್ದ ಕೆತ್ತೋಲಕ್ ಮಾರಯ್ಯ, ಮೊದಲು ನಂದ ಕೆತ್ತಿ ಕಳಿಸ್ಬೈ.
ಎಲ್ಲಕ್ಕೆ ಸೊರ್ ಸೊರ್ ಬಾಯ್ತಿ ಬಡ್ಗಿ ಗಿಡ್ಗಿ ಅಂತ ಹೇಳ್ತೀರ ಒತ್ತಿ ನನ್ನ ತಲಿ ಕೆಟ್ಟ ಹುಡುಗಿ.
ಹಾ.
ಮನಿ ಕೇಳ್ತ ನಿನ್ನ ಕೆತ್ತಿ ಬೆಲ್ಲ ಬೆಳತನ ಹತ್ತಿ ಹುಡುಗಿ ಮನ್ಯಾಗ ಹೋಗಿ ಬಿಳಿ ತತ್ತಿ.
ಅಯ್ಯಯ್ಯಯ್ಯಯ್ಯ, ಗಟ್ಟದವಲ್ಲ ಒಳಗಿನ ಉತ್ತತ್ತಿ. ನಾನು ಬರೀ ಕೆಮ್ಮಿದ್ಕ ಕಂಬರ್ ಮುದುಕ್ ಸತ್ತೈತಿ.
ಏ
ಇನ್ನು ನಾನು ಬಾಯಿ ಬಿಟ್ಟೆ ಅಂದ್ರ ಮಗನ ನಿನ್ ತಲೆನ ಸುತ್ತೈತಿ.
ಏ ಸಿಟ್ಟಾಕತ್ತಿ ಆ ಚಂದ್ರಿ, ಏನೋ ನಮ್ಮ ಹುಡುಗಿ ಹಂಗ ಹೋಗ್ಲಿ ಬಿಡು.
ಹಾ,
ನಿಂದ ಏನು ಕೆತ್ತಬೇಕಂದ ಏನು ಕೆತ್ತಬೇಕು?
ಅಲ್ಲಿ ಮರೆಯ, ನಮ್ದೊಂದು ಬೀಸು ಕಲ್ಲಿನ ಗೂಟಿತ್ತು, ಅದು ಮುರ್ಕೊಂಡು ಹೋಗೈತಿ. ಅದಕ್ಕ ನಮ್ಮಪ್ಪ ತಂಗಿ ಹೋಗ ಬಡ್ಗೇರ್ ಬಸ್ಸಿನ ಹತ್ರ ಒಂದು ಮಸ್ತ್ ಅವನು ಇಷ್ಟುದ್ದಂದ ಕೆತ್ತಿಸ್ಕೊಂಬ ಗೂಟ ಅಂತ ಕಳಿಸ್ಕೊಟ್ಟ.
ಭಾರಿ ತಲೆ ಕೆಟ್ಟ ಹೆಣ್ಮಕ್ಳು ಬಿಡ್ಲೇವ.
ಯಾಕ?
ಅಲ್ಲ ಚಂದ್ರಿ, ಇದ್ದು ಒಂದು ಗುಟ್ಟಿನಾಗ ಚಂದಂಗ ಬಾಳೆ ಮಾಡೋದು ಬಿಟ್ಟ ಗುದ್ದಾಡು ಗುಟ ಮುರಿದಲ್ಲ, ನಿನ್ನ ಬುದ್ಧಿನಿಗೆ ಏನು ಸ್ವಲ್ಪ
ಹಾ, ನಾ ಮುರಿದಿಲ್ಲ ಮಾರಯ್ಯ. ನಮ್ಮ ಓಣ್ಯಾಗ ಚಿಕ್ಕನ ಚುನ್ನಮ್ ಅಂತ ಹೇಳಿದಾಳ. ಆಕಿ ಏನಂದ, ಲೇ ಲೇ ಒಂದ್ ಸ್ವಲ್ಪ ನನಗೆ ಗೂಟ ಕೊಡ, ಬೀಸು ಕಲ್ಲ ಕೊಡ, ನಾನು ಬೀಸ್ಕೊಡ್ತೀನಿ ಅಂದ. ತಗೋರವ, ಅದೇನೋ ಹರಿಯೋದಲ್ಲ ಮುರಿಯೋದಲ್ಲ. ಅಲ್ಲಿ ನಾವು ನನ್ನ ಅಷ್ಟ ತಡನ ಎತ್ಕೊಂಡು ಹೋಗಿ ಎರಡು ಕಾಲು ಚಾಚ್ಕೊಂಡು ನಡಬಾರ ಕಿಟ್ಟ ಗರ್ರ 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 ತಿರ್ವಾಕತ್ತಾಳ. ಅರ್ಧ ಕಲ್ಲಾಗ ಸಿಕ್ಕೊಂಡಿತ್ತು, ಇನ್ನು ಅರ್ಧ ಕೈಯಾಗ ಬಂದಿತ್ತು ಗೂಟ ಮುರ್ಕೊಂಡು.
ಓ ನೀನು ಮತ್ತವ್ರ ಕೈ ಬಿಸ್ಕಲ್ ಗುಟ ಕೊಡೋದು, ಈ ರಾಜಕೀಯ ನೋಟ್ ತಗೊಂಡು ಓಟ್ ಹಾಕೋದು, ಇವೆರಡು ಒಂದಲ್ಲವ. ಕೊಳ್ಯಾಗ ಹುಂಚೆನ ತಳದಂಗ ಆತ್ ನೋಡಿ ಈಗ.
ಹಾ ಹಾ ಹಾ, ನೀವೇನು ಚಿಂತೆ ಮಾಡಕ್ ಹೋಗ್ಬೇಡ. ಈಗ ನೀವು ಹೊಸ ಗೂಟ ಕೊಡ್ತಿರಲ್ಲ, ಏನ್ ಮುಂದೆ ನಾವ್ ಯಾರಿಗೂ ಕೊಡಾಕ ಹೋಗಂಗಿಲ್ಲ. ಪಟ್ನ ನಮಗೊಂದು ಹೊಸ ಗೂಟ ಕೆತ್ತಿ ಕೊಡ್ತೀಯಾ, ನಾವ ಇಟ್ಕೊಂತೀವಪ್ಪ, ಯಾರಿಗೂ ಕೊಡಂಗಿಲ್ಲ.
ಆತ್ ಬಿಡಿ ಚಂದ್ರಿ, ನೀ ಇಷ್ಟೆಲ್ಲ ಹೇಳತ್ತಂದ್ರ ನಾ ಮಾಡೇ ಕೊಡ್ತೀನಿ ನಿನ್ ಗೂಟ.
ಹಾ, ಹೌದಲ್ಲ?
ಹಾ, ಗೂಟ ಕೊಡ್ತೇನೆ. ನಿನಗ್ ಏನ್ ಉದ್ದ ಬೇಕು, ಏನ್ ಪೂಟ್ ಉದ್ದ ಬೇಕಿಲ್ಲ?
ಏನು ಮನುಷ್ಯ ಏನ್ ಸಾಧ್ಯ ನೀನ? ಅಲ್ಲ, ಅವನು ಇಷ್ಟು ದೊಡ್ಡ ಬೀಸು ಕಲ್ಲಿಗೆ ಗೇನುದ್ದ ಹಾ ಕೆಲ್ಸ ಆಗೋದಿಲ್ಲ. ಒಂದು ಪೂಟ್ ಉದ್ದಿದ್ರ ಗಾವ್ ಆಗತ್ತಪ್ಪ, ಹಿಡ್ಕೊಂಡು ಬೀಸಾಕ ಅನುಕೂಲ ಆಗ.
ಆತ್ ಬಿಡಿ ಚಂದ್ರಿ, ಇವತ್ ಸಂಜೆ ಮುಂದ ನಮ್ಮ ಮನೆ ಕಡೆ ಬಾ, ನಿಂಗ ಮಾರುದ್ ಗುಟ್ಟ ರೆಡಿ ಮಾಡಿ ನಿನ್ನ ಕೈಯಾಗ ಕೊಡ್ತೇನ.
ಹಾ ಹಾ, ಬರ್ತೀನಿಲ್ಲ. ಹಾ, ಹೌದಲ್ಲ ರಾಜ? ಮತ್ತ ರೊಕ್ಕ ಎಷ್ಟ್ ಕೊಡ್ಬೇಕ?
ನಿನ್ನಂತ ಹುಡುಗಿಯರ್ಗಳ ರೊಕ್ಕನ ಅಲ್ಲ, ನಿನ್ನಂತ ಹುಡುಗಿಯರ್ಗಳ ರೊಕ್ಕ ಕೊಟ್ರ ಈ ಊರಾಗ ನಂದೇನ್ ಹೆಸರು ಉಳ್ತಿದ್ದೇನ ಚಂದ್ರಿ?
ಹಾ
ನಿಧಿಯ ಬಾಳ ಸುಂದ್ರಿ, ನಿನ್ನ ಗೆಳತಿ ಇದಾಳ ಇಂದ್ರಿ.
ಹಾ, ಅದಲ್ಲ
ಮೊನ್ನೆ ನಾವಿಬ್ಬರು ಮನೆಯಿಂದ ಸೇರಿ ಹಳ್ಳ ಹೊಡೆದ ಮಕ್ಕಳು ನಾವ ಚಂದ್ರಿ, ಹಳ್ಳ ಹೊಡೆದ ಮಕ್ಕಳು ನಾವ.
ಸೇರಿ ಎಲ್ಲ ನೀನ ಅಲ್ಲಿ ಅವತ್ತು ಹಿತ್ತಲ್ದಾಗ ಹಿಂದ ಬಂದು ಹಳ್ಳ ಹೊಡೆದವ್ ನೀನನ. ನಿಮ್ಮವ್ರು ಹಿಂದ ಬಂದು ಯಾಕೆ ಹೊಡಿತಿರೋ ಹಳ್ಳ? ಮನಸ್ಸಿನಿಂದ ಮುಂದ್ ಬಂದಿದ್ರ ಕೊಡ್ತಿದ್ನಲ್ಲೋ ನನದಿಲ್ಲ.
ಯಪ್ಪ, ಎದ್ಯಾಗ ಮೂಡಿದಾಗ ಕಾಮನ ಬಿಲ್ಲು ಸತ್ತ ಹೋಗಿ ನಿಲ್ಲ ಪಟ್ನ ಹತ್ತನ ಹಿಂದ ನಮ್ಮ ಮಹೇಶನ ಕಾಲ.
ಹಾ ಹಾ, ಆ ಹೆಂಗಂತೀಯ? ಅವೇನ್ ಹಾಕೋದ್ ಬೇಡ, ಅಲ್ಲೇ ನೀನ ಹಾಕಿಲ್ಲ ಸಾಕು. ಅಡಿ ಮತ್ತೆ ಕಿಚ್ಚಿಗಿಲಿಗೆ.
ನಿಜ ಹೇಳ ತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳೀತಿ, ಪಿಂಟುನ ಮರೆತ ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ. ಹೊಡಿಯೇ.
ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹವೊಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹವೊಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಜೇ ಗೆಳತಿ, ನನ್ನ ಹೃದಯ ರಾಜ್ಯದೊಳಗ ಮಹಾರಾಜೇ ಗೆಳತಿ, ನಿನ್ನ ಹೇಳಾತನ ಗೆಳತಿ, ಇದು ಕೊಟ್ಟ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ. ವಜ್ರದಂತ ನಮ್ಮ ಪ್ರೀತಿ ಸುದ್ದ ಕೈತಿ, ಮರ್ಯಾದೆ ಮರ್ಯಾದೈತಿ, ಮನಸ್ಸು ಕೊರಗಿ ಅಳತೈತಿ. ವಜ್ರದಂತ ನಮ್ಮ ಪ್ರೀತಿ ಸುದ್ದ ಕೈತಿ, ಮರ್ಯಾದೆ ಮರ್ಯಾದೈತಿ, ಮನಸ್ಸು ಕೊರಗಿ ಅಳತೈತಿ. ನೀನ ಬಂಧನದೊಳಗ ಇಷ್ಟವಾದ ಸಂಗಾತಿ, ನಿನ್ನ ಬಂಧನದೊಳಗ ಇಷ್ಟವಾದ ಸಂಗಾತಿ, ನಿನ್ನ ಮಾರಿ ನೋಡಲ್ಲ ಆಗತಿ, ನಿನ್ನ ಮಾರಿ ನೋಡಲ್ಲ ಆಗತಿ. ಏ ಹುಡುಗಿ ಎಲ್ಲಿ ಸಿಗತೆ ನಿನ್ನ ಗುರುತ ಮಾತಾಡೋದೈತಿ. ಏಕನು ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ. ಲಾ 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 ಲಾ.
ಹಾಳಾತ್ರೋ ಯಪ್ಪ, ಹಾಳಾತ. ನನ್ನ ಜೀವನ ಬಾಳದ ಬರಬಾರ್ದ ಆಯ್ತು ಯಪ್ಪ. ಮಾನ ಮರ್ಯಾದೆ ಪೂರಾನ ಹಾಳಾಗೋಯ್ತು. ಅಲ್ಲ ನಿಮ್ಮ ಅವನ, ಏ ನಿಮ್ಮ ಅವನ ಹೇಟಿಂಗಿರ್ನಾಗ ಹುಟ್ಟಿದಾಕೆ.
ಅಲ್ಲೇ ಕಳ್ಸ್ಬೇಕು ನೀನ್ ಹೆಂಡತಿ ಡೆಲಿವರಿಗೆ.
ಅಲ್ಲ ಅವನ ನಿನ್ನ ಎದಕ್ಕೆ ಕಳಿಸೇನ? ಅಲ್ಲ, ಬಡಿಗಾನ ಹತ್ತಾಕ ಹೋಗಿ ಬಿಸಿಗಲ್ ಊಟ ಕೆತ್ಕೊಂಡು ಮಾತು ಅಂತ ಕಳಿಸ್ರೆ ಇಲ್ಲಿ ಬಂದ ಸಂಜೆ ಬಾಳನ ಆಟ ಹೊಡಿರಲ್ಲ ನೀವಿಬ್ರು. ಅಲ್ಲೋ ನಿಮ್ಮ ಅವ್ರ, ಏ ನಿಮ್ಮ ಅವನ.
ಎಟ್ರ ಹೊಚ್ಚಿಗಿಟ್ಟೈತೆ ಮರ ಬಿಡಿ ಅಂತಿರ್ಲಿ.
ಎಲ್ಲೇ ಬಡಿಗ, ಏ ನಮ್ಮ ಊರಿಗೆ ಬಡಿಗೆ ಕೆಲಸ ಮಾಡ್ಕೊಂಡ ಸುಮ್ಮನೆ ಇರ್ತಿದ್ವಿ ಬಾ ಅಂತ ಕರ್ಕೊಂಡ್ ಬಂದ್ ಇಟ್ಕೊಂಡ್ ಕೊಟ್ರೆ ಇಲ್ಲಿ ಸಣ್ಣ ಹಂಗೆ ಮಗನ ನಮ್ಮ ಊರು ಹುಡುಗರಿಗೆ ಕೈ ಕೈ ಹಾಕಿ ಅಲ್ಲ.
ಯಪ್ಪ.
ಅದು ಏನಂತಾರಲ್ಲ, ಸುಮ್ಮನೆ ಇರ್ದಾರ್ದ ಬಡಿಗ ಏನೋ ಕೆತ್ಕೊಂಡಂಗಂತ. ಈ ಮಗ ನನ್ನ ಮಗಳ ಕೆತ್ತಕ್ ಶುರು ಮಾಡಿ ಮಗನ ಈಗ ಸಣ್ಣ ಹಂಗೆ.
ಈಗ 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 ಏನ್ ಮಾಡತ್ತೈತು ಸಿಟಿ ಬರತ್ತಿ ಓ ಮರಾಯ ನೀನ.
ಹೌದಲೇ ಬಡಿಗ, ಮಾಡೋದೆಲ್ಲ ಮಾಡಿ ಈಗ ನಮ್ಮ ಅತ್ತಿಗೆ ನಾ ಏನು ಮಾಡಿದೆ ಅಂತಿದ್ದಲ್ಲ ಮಗನ. ಆಳಿ ನಾಚಿಗೇಡಿ, ಆಳಿ ನಾಚಿಗೇಡಿ, ನೀ ಏನ್ ಮಾಡಿದಿ? ನಮ್ಮ ಊರು ನೀರು ಹಂಗದಾವ. ನಿಮ್ಮಂತವ್ರ ಊರು ಬಿಟ್ಟು ಬಂದವ್ರಿಗೆ ಲಘು ಹಾತತಾವ. ಹೌದಲೇ ಬಡಿಗ, ಗಾಳಿ ಬಿಟ್ಟೈತೆ ಅಂತ ತುರ್ಕೊರಕ್ ನಿಂತಿಲ್ಲ ಬಡಿಗ. ನೀ ಮೊದಲ ನನ್ನ ತಲೆ ಕೆಡಬಾರ್ದು ಕೇಕ್ತಂದ್ರ ಮಗನ ಒಜ್ಜವ್ರ ಮೂರು ಬುಡು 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 ಮೂರು ಪಲ್ಟಿನ ಹೊಡಿತಿ.
ಅಲ್ಲೋ ಮರಾಯ, ಏನವ ಮೂರು ಬಡಿಗೆ ಹಚ್ಚಿ ಕಡೆವು?
ಮ್ಯಾಕ್ ಮ್ಯಾಗ ಹತ್ತಿ ತುರಾತಿತ್ಲ ತಳಗನು ಕಾಲ.
ನೋಡ್ರಿ. ಏ ಯಪ್ಪ, ಏನ್ ಮಾತಾಡ್ತೀನಿ? ಅಲ್ಲ, ನಾ ಏನ್ ಮಾಡಕತ್ತೀನಿ ಅಂತ ತಿಳ್ಕೊಂಡಿಲ್ಲಿ ನೀನ ಹೇಳ್ ಕಳ್ಸಿದಿಲ್ಲ ತಂಗಿ. ಕಮ್ಮದು ಒಂದು ನೀಟನ್ನು ಗೂಟ ಕಿತ್ತಿಸ್ಕೊಂಡ್ ಬಸ್ಯನ ಹತ್ರ ಆತ. ಅದಕ್ಕವ ಏನ ಗೇನುದ್ ಕೊಡ್ಲು ಕೆತ್ತಿ ಏನ ಫೂಟುದ್ ಕೊಡ್ಲು ಅಂತ ಕೇಳಕತ್ತಿದ್ದಪ್ಪ. ಅಲ್ಲ, ಮಾತಾಡ್ದು ತಪ್ಪನೆ?
ಅಷ್ಟೊತ್ತಿಗೆ ನಾನ ಬಂದಿನವ ಬಂದ ಇಲ್ಲ ಅಂತಂದ್ರ ನನ್ನ ಕೈಯಾಗ ಮಾರುತ್ತ ಬಡಿಗೆ ಗೂಟ ಕೆತ್ತ ಕೊಡ್ತದವ.
ಮಾರುದ ಇಲ್ಲ ಬಿಡ.
ಮಾರುದಿಟ್ಟು ಕಟ್ಟಿ ಕೊಡ್ತಲ್ಲ.
ಮಾರುದ ಇದಲ್ಲ ಇದು.
ಹಾ.
ಅದೇ ಐತಿ ನಿನ್ನ ಹತ್ರ.
ಲೇ ಮಂಗನ ಮಗನ ಬಡಿಗೆ, ಇನ್ನೊಮ್ಮೆ ಎಲ್ಲರೂ ನನ್ನ ಮಗಳ ತಂಟೆಗೆ ಬಂದಂದ್ರ ಊಟ ಅಲ್ಲ, ಊಟ ನಾವು ಮಾಡಿ ನನ್ನ ಮಗಳ ಸೆನಕ್ಕೆ ಬಂದಂದ್ರ ನಿನ್ನ ಗುಣಿ ತಗದ ನಿನ್ನ ಗುಣಿ ತಗದ ನಾನ ಮುಸ್ತಾವ ಮಗನ.
ನಡುವೂರಾಗ ಕಡಬರ ಕಡಿಲಿ.
ನಡುವೂರಾಗ ಕಡಬರ ಕಡಿಲಿ ಕರತನ ಕೊಡದಲ್ಲ, ಬಿಟ್ಟರ ಘಾಟಿ ಮಗ ಅಲ್ಲ, ನಾ ಬೆಳೆದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆತನ ಕಡಬಗೆ ಬಾರ, ಎಲ್ಲ ಹಿಂಗಿಲ್ಲ, ಗೆಳತಿ ನೋಡೋಣ ಬಂದಿದ್ದ, ಸೊಸಗಿ ನಿಂತನಿ ನಾನಿಂದ. ಏನಾಗ್ತದೆ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗ್ತದೆ ಆಗಲಿ ಗೆಳತಿ ನಿನ್ನ ಸಂಬಂಧ.
ಹಂಗ ಹೇಳಿದ್ರೆ ಕೇಳಲ್ರಿ ಮಗ. ಅಡ್ಡ ಗೆಡಿ ಏನಾರ ತುರುಕ ಅವಾಗ ಈ ಮಗ ಏನು ಹೆಣ್ಮಕ್ಳು ತಂಡಕ್ಕೆ ಬರೋದಿಲ್ರಿ.
ನೋಡ್ಲೇ ಮಗನ ನೋಡ, ನಮ್ಮ ಊರು ಹುಡುಗನ ಗುಣ ನೋಡ. ಹೆಣ್ಣು ಮಕ್ಕಳಂದ್ರೆ ಎಷ್ಟು ಮಾನ ಮರ್ಯಾದೆ ಹೋಗ್ತಾನ. ಹಂಗ ನಮ್ಮ ಊರಾಗ ಹೊಂಟಂದ್ರ ಕುರಿ ಗೋಣ ತಳಗ ಇಟ್ಕೊಂಡು ಹೊಂಟಂಗ ಹೊಂಟ ಬಿಡ್ತಾನ. ನೀ ಬುದ್ಧಿ ನನಗೆಲ್ಲ ಬರಕ ಮಗನ, ಕೊಡಂಗೆ ಹೇಳಿ ಕೊಡಂಗೆ.
ಹೌದು ಹೌದಪ್ಪ, ನೀ ಹೇಳೋದು ಬರಬರಿನೇ ಐತಿ. ಪಾಪ ನಮ್ಮ ಊರನ್ನ ಹೆಣ್ಣು ಮಕ್ಕಳಿಗೆ ಈ ಚಂದ ತಂದಿದ್ದಂಗ ಬಾಯಾಗ ಬೆರಳು ಇಟ್ರೆ ಕಚ್ಚಂಗಿಲ್ಲ, ಬರ ಸೀತಂಗ. ಹೌದಿಲ್ಲ ಚೆನ್ನ?
ಸುಮ್ಮನೆ ಚಂದ್ರವಣ್ಣ ಎಲ್ಲ ಹೇಳ್ತೇನ. ಲೇ ಮಗನ ಬಸ್ಯ, ಈಕ ಯಾರಂತ ತಿಳಿದಿ? ಈಕಿ ಕಾಸ ಕಾಸ ನಮ್ಮ ಅಕ್ಕನ ಮಗಳಿದ್ದಂಗ ಓ ಮಗನ.
ಬರೋಬರ ಐತಿ ದೋಸ್ತ.
ಎಲ್ಲೋ ಚೆನ್ನಪ್ಪ, ಸುಮ್ಮನೆ ಯಾಕೆ ತ್ರಾಸ ತಗೋತಿ? ಖರೆ ಖರೇನ ಹೇಳ. ಈಕೆ ನಾನು ಹ್ಯಾಂತಿ, ನಾನು ನಿನ್ನ ಮಾವ. ಹೌದಲೇ ಮಂಗನ ಮಗನ, ಜಾಸ್ ಹೋತಾನ ಒತ್ತಿನಂದ್ರ ಹುಡುಗ ನಾಲ್ಕ ಪಲ್ಟಿ ಹೊಡೆದು ಒಳ್ಳಾಡ್ಕೊತ ಹೋದ ಮಗನ ಗಟ್ರಕ್ಕ.
ಅಲ್ಪ ನಮ್ಮ ಚೆನ್ನಪ್ಪ ಹಂಗ, ನಮ್ಮ ಚೆನ್ನಪ್ಪ ಹಿಂಗ ಅಂತಿದ್ ಬಿಡ್ದಿಂಟಪ್ಪ. ಈಗ ಹೆಂಗ್ ಮಾಡಿದ್ ನಿಮ್ಮ ಚೈನಾ ಮಂಗ್ಯಾನ ಮಗ?
ತೋ ನೋಡ, ಈಗಿನ ಕಾಲದ ಹುಡುಗರ ನೋಡ್ರ, ನಮ್ಮ ಊರ್ ನೋಡ್ರಿ, ಈಗ ಆಕಳ ಕಂಡಂಗ ಕಾಣ್ತಾವ ಅಲ್ರಿ. ಒಳಗ್ ನೋಡ್ರ ಹೋರಿದ್ದ ಹೋರಿ ಅದೇ ಹೋರಿದ್ದಂಗ. ಏ ನಿಮ್ಮ ಅವನ
ಹೇಳ ನೀನ್ ಅವನು.
ಈ ಮಂಗ್ಯಾನ ಮಕ್ಕಳು ಕೂಡ ನಮ್ಮದೇನ ಮಾತಾ? ನಡಿ ನಡಿ ಹೋಗೋಣ.
ಹೋಗೋಣ.
ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾವ.
ಬೇಡ ಬೇಡ ಬೇಡ.
ಹೇ ಒಂದು ಕ್ಷಣ ನನಗ ಬೆಳಗಿನ ಮಾವ, ಆ ಪರಮಾತ್ಮನ ಆಣಿ. ಒಂದು ಪ್ರಕಾರ ಆರು ಮಜಲ ಬಿಲ್ಡಿಂಗು, ಏನು ಮಗಳ ಮಹಾರಾಣಿ. ಇಂಡಿ ಪ್ರಕಾರ ಆರು ಮಜಲ ಬಿಲ್ಡಿಂಗು, ವೀರ ಮಗಳ
ಇಂಡಿಕಾ ಕಾಕನ್ ಡೈಲಾಗ್.
ಸ್ವಿಫ್ಟ್ ಡಿಸೈರ್ ಇರ್ಬೇಕು ನಮಗ.
ಹೌದಾ? ಇಂಡಿಕಾ ಕಾರ, ಆರು ಮಜಲ ಬಿಲ್ಡಿಂಗು, ನಿನ್ನ ಮಗಳ ಮಹಾರಾಣಿ. ಇಂಡಿಕಾ ಕಾರ, ಆರು ಮಜಲ ಬಿಲ್ಡಿಂಗು, ನಿನ್ನ ಮಗಳ ಮಹಾರಾಣಿ, ನಿನ್ನ ಮಗಳ ಮಹಾರಾಣಿ. ಅಳಿಯ ಪರಿವಾರ ಬುದ್ಧಿಯನ್ನ ಬರುತ್ತು ಬುದ್ಧಿಯಾಯಿತು. ಅಳಿಯ ಪರಿವಾರ ಬುದ್ಧಿಯನ್ನ ಬರುತ್ತು ಬುದ್ಧಿಯಾಯಿತು. ಅಪ್ಪ ತಡಿಯ ಕೊಟ್ಟ ಸಲಹೆಯನ್ನು ಹೋಗಲ
ಹಾ, ಮತ್ತ?
ಆರು ಮಜಲ ಬಿಲ್ಡಿಂಗು, ನಿನ್ನ ಮಗಳ ಮಹಾರಾಣಿ. ಇಂಡಿಕಾ ಕಾರ, ಆರು ಮಜಲ ಬಿಲ್ಡಿಂಗು, ನಿನ್ನ ಮಗಳ ಮಹಾರಾಣಿ, ನಿನ್ನ ಮಗಳ ಮಹಾರಾಣಿ.
ನಿನಗೇನ ಕಡಿಮೆ ಹೇಳು ಮಾವ, ಹುಲಿಯಂಗ ಬೆಳೆದೇನಿ. ನನಗೇನ ಕಡಿಮೆ ಹೇಳು ಮಾವ, ಹುಲಿಯಂಗ ಬೆಳೆದೇನಿ. ಕಬ್ಬದ ತುಂಡರ ಕೆನಾತ ಮಾವ, ಚಂದಂಗ ಇಡಬೇಡಿ. ನಿನ್ನ ಮಗಳ ಕೊಟ್ಟಾಗ ನನಗ ಚಂದಂಗ ಇಡತೀನಿ. ನಿನ್ನ ಮಗಳ ಕೊಟ್ಟಾಗ ನನಗ ಚಂದಂಗ ಇಡತೀನಿ. ಸಿಟ್ಟಾಗ ಬ್ಯಾಡ ಮಾವ, ನಿನ್ನ ಕೈಕಾಲ ಹಿಡಿತೀನಿ.
ಮತ್ತೆ ಹೆಂಗ್ ಬೇಕು?
ಇಲ್ಲೋ ಬಂಗಾರ.
ಇನ್ನೋನು.
ಆರು ಮಜಲ ಬಿಲ್ಡಿಂಗು, ಮಗಳ ಮಹಾರಾಣಿ. ತಾರ ಆರು ಮಜಲ ಬಿಲ್ಡಿಂಗು, ಮಗಳ ಮಹಾರಾಣಿ. ಸೊಗಸನ ನನಗ ಬೇಕಾಗಿಲ್ಲ ಮಾವ, ಸೊಗಸನ ನನಗ ಬೇಕಾಗಿಲ್ಲ ಮಾವ, ಪರಮಾತ್ಮನಾಡಿ. ತಾರ ಆರು ಮಜಲ ಬಿಲ್ಡಿಂಗು, ಮಗಳ ಮಹಾರಾಣಿ. ತಾರ ಆರು ಮಜಲ ಬಿಲ್ಡಿಂಗು, ಮಗಳ ಮಹಾರಾಣಿ. ನಿನ್ನ ಮಗಳ ಮಹಾರಾಣಿ. ಲಾ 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 ಲಾ.
ಪಪ್ಪ.